ಆ, ಅ, ಎ, ಆ, ಇ, ಆ, ಅ, ಎ,
ಅ, ಎ, ಇ, ಆ, ಅ, ಎ, ಇ, ಇ, ಅ, ಅ,
ಎ, ಇ, ಅ, ಆ, ಆ, ಎ, ಇ, ಅ, ಆ, ಆ, ಇ, ಆ, ಎ, ಆ, ಅ, ಇ, ಆ, ಎ, ಆ, ಅ.
ಇ, ಅ, ಅ, ಇ, ಆ, ಎ, ಆ, ಅ, ಇ, ಆ, ಎ, ಅ, ಅ, ಆ, ಆಕ್, ಆಟ್.
ಈಗ ಸೊ ಇದು ನೆಕ್ಸ್ಟ್ ಲೆವೆಲ್ ಅಲ್ವಾ ಇದು ಆಬ್, ಆಕ್, ಆಡ್. ಓಕೆ, ಈಗ ನಿಮ್ಮಲ್ಲಿ ಎಷ್ಟು ಜನರಿಗೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದು ಹೇಳಲಿಕ್ಕೆ ಕಷ್ಟ ಆಯ್ತು. So it's just like a game ಇದು. Okay, it's vowel and consonant game. Phonics, vowel and consonant ಅಂದ್ರೆ ವೊವೆಲ್ ಕಾನ್ಸನೆಂಟ್ಸ್ ಫೋನಿಕ್ಸ್. ಎಷ್ಟು ಜನರಿಗೆ ಕಷ್ಟ ಆಯ್ತು ಹೇಳಲಿಕ್ಕೆ?
ಸರ್, ನನಗೆ ಸ್ವಲ್ಪ ಸ್ವಲ್ಪ ಕಷ್ಟ ಅನ್ಸುತ್ತೆ ಸರ್.
ಸ್ವಲ್ಪ ಸ್ವಲ್ಪ ಕಷ್ಟ ಸರ್.
ನೋಡಿ, ಅದೇ ಈಗ ಸ್ವಲ್ಪ ಸ್ವಲ್ಪ ಕಷ್ಟ ಅನ್ಸೋರಿಗೆ ಆಮೇಲೆ ಆ ಸ್ವಲ್ಪ ಸ್ವಲ್ಪ ಅನ್ನೋದು ಅಭ್ಯಾಸದ ಮೂಲಕ ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ಅದು ಕಷ್ಟ ಅಂತ ಅನ್ಸಲ್ಲ. ಸೊ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಈ ಶಬ್ದಗಳು ನಮಗೆ ಕಷ್ಟ ಅನ್ಸುತ್ತೆ, ನೀವು ಬಾಯೆಲ್ಲ ನೋಡ್ತಾ ಇರ್ಬೋದು ಈಗ ಆ, ಎ, ಉ, ಉ, ಆ ಅಂತೆಲ್ಲ ಹೇಳ್ಕೊಂಡು, ರೈಟ್? ಇದು ಫಸ್ಟಿಗೆ ಎಲ್ಲರಿಗೂ ಅಷ್ಟೇನೆ.
ಸರ್, ಎಲ್ಲಕ್ಕಿಂತ ಹೆಚ್ಚಾಗಿ ಈ ಶಬ್ದ ಹೆಚ್ಚಿಗೆ ಕಷ್ಟ ಆಗ್ತದೆ ಸರ್, ಈ ಶಬ್ದ.
ಯಾವುದು?
ಈ ಶಬ್ದ ಸರ್, ಈ.
ಹಾ, ಈ ಶಬ್ದ ಇಲ್ಲ ನಮ್ಮದ್ರ ಈಗ. ಈ ಇಲ್ಲ, ಎ ಮಾತ್ರ ಇರೋದು, ಎ ಮತ್ತೆ ಇ. ಸೊ ಇ ಅಂತ ಬಂದಾಗ ಐ ಅಕ್ಷರ ಇರುತ್ತೆ, ಎ ಅಂತ ಬಂದಾಗ ಎ ಅಕ್ಷರ ಇರುತ್ತೆ. ಅದನ್ನ ಗುರುತಿಸ್ಬೇಕು ನೀವು. ಪದೇ ಪದೇ ಅದನ್ನ ನೋಡಿದ ತಕ್ಷಣ ಗುರುತಿಸೋಕಾದ್ರೆ ನಿಮಗೆ ಓದ್ಲಿಕ್ಕೆ ಈಸಿ ಆಗುತ್ತೆ, ಅಕ್ಷರಗಳನ್ನು ಕೂಡಿಸಿ ಓದ್ಲಿಕ್ಕೆ ಈಸಿ ಆಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಓಕೆ, ಸೊ ಅದು ಇದರ ಉದ್ದೇಶ.
ಹೌದು.
ಈ ಅಕ್ಷರಗಳನ್ನ ನೀವು ಸಡನ್ ಆಗಿ ನಿಮ್ ಕೈಲಿ ಗುರುತಿಸಕ್ ಆಗ್ತಾ ಇದೆಯಾ? ನಾನು ಆಕ್ಚುಲಿ ಸ್ವಲ್ಪ ನಿಧಾನಕ್ಕೆ ಇಟ್ಟಿದ್ದೀನಿ, ಇನ್ನು ಬೇಗ ಪಟ ಪಟ ಅಂತ ಹೋಗ್ತಾ ಇರುತ್ತೆ. ಆ ಲೆವೆಲ್ಗೆ ಹೋಯ್ತು ಅಂತ ಹೇಳಿದ್ರೆ ನಿಮ್ಗೆ ಅಷ್ಟು ಈಸಿಯಾಗಿ ಬಂತು ಅಂತ ಹೇಳಿದ್ರೆ ನಿಮ್ಗೆ ಇನ್ನೂ ಈಸಿ ಆಗುತ್ತೆ ಓದಕ್ಕೆ. ಓಕೆ, ಅರ್ಥ ಆಯ್ತಲ್ಲ? ಸೊ ಈಗ ನಾವು let's move on to blending. ನಾವು ಮೊನ್ನೆ 3 ಲೆಟರ್ ಬ್ಲೆಂಡಿಂಗ್ ನೋಡಿದ್ವಲ್ವಾ? 3 ಲೆಟರ್ ಬ್ಲೆಂಡಿಂಗ್ ಅಲ್ಲಿ ನಾವೇನ್ ನೋಡ್ತಾ ಇದ್ವಿ?
Consonant 2. Okay, 3 letter blending ಅಲ್ಲಿ ನೋಡಿ. ಈಗ ಇದು ಬ್ಲೆಂಡಿಂಗ್ ಒನ್ ಪ್ರಾಕ್ಟೀಸ್, ವೊವೆಲ್ ಮತ್ತೆ ಕಾನ್ಸನೆಂಟ್, ಬ್ಯಾ, ಬೆ, ಬಿ, ಬ, ಬ.
ಇವು ಅಕ್ಷರ ಇವು PDF ಹಾಕ್ತಿರಲ್ಲ,
ಹಾ,
ಬ್ಯಾಕ್ ಸೈಡ್ ಅದು ಇದು ವೈಟ್ ಇದೆ ಸರ್, ಬ್ಲ್ಯಾಕ್ ಅದು ಇದು ಸ್ವಲ್ಪ ಇದಾಗ್ತದೆ ಸರ್ ಅದು.
ಏನ್ ಮಾಡ್ಬೇಕು? ಬ್ಲಾಕ್ ಜಾಸ್ತಿ ಆಯ್ತಾ?
ಬ್ಯಾಕ್ ಇಂದ, ಹಾ ಸರ್, ಬ್ಯಾಕ್ ನೀವು ಬ್ಲ್ಯಾಕ್ ದಾಗ ಹೊಂಟು ಸರ್ ಅದು.
ಹಾ, ಪ್ರಿಂಟ್ ತೆಗಿತೀರಾ?
ಪ್ರಿಂಟ್ ಇದೆ ಪ್ರಿಂಟ್. ಹಾ ಸರ್, ವೈಟ್ ತೆಗಿಬೇಕು ಸರ್. ಹಾ ಸರ್.
ನನಗೆ ಗೊತ್ತಾಗಿಲ್ಲ ನೀವು ಹೇಳಿದ್ದು.
ಸರ್, ಈಗ ಸ್ಕ್ರೀನ್ ಸರ್ ಅದು ಬ್ಯಾಕ್
ಆ ಬ್ಲಾಕ್ ಇದೆ
Letters sir, letters black ಆಗ್ಬೇಕು, ಬೋರ್ಡ್ ವೈಟ್ ಆಗ್ಬೇಕಂತ.
screen ತೆಗಿಬೇಕಂದ್ರೆ. ಹಾಂ ಸರ್.
ಹಂಗ?
ಹಾಂ ಸರ್, ಹಾಂ, Background.
Background board sir.
Okay okay, background ನಿಮಗೆ ವೈಟ್ ಬೇಕಾ?
ಹಾಂ, ವೈಟ್ ಬೇಕು ಸರ್, ಹೌದು ಸರ್.
ಅಲ್ಲ, ಕಳ್ಸಿದೀನಲ್ಲ, ಫಸ್ಟ್ ಕಳಿಸಿರೋದು ವೈಟ್ ಮತ್ತೆ ಬ್ರೌನ್ ತಾನೆ?
ಹಾಂ, ಬಟ್ ಒಂದು ಒಂದು ಕಳಿಸಿರಿ ಸರ್.
ಹಾ,
ಆಮೇಲೆ ಬಂದಿಲ್ಲ ಸರ್, ಎಲ್ಲ ಎಲ್ಲ ಬ್ಲ್ಯಾಕ್ ಹೊಂಟು ಸರ್ ಎಲ್ಲ.
ಓ, ಎಲ್ಲ ಬ್ಲಾಕ್ ಅಲ್ಲಿ ಬಂದಿದ್ಯಾ?
ಹೌದು ಸರ್.
ಓಕೆ ಓಕೆ, ಅದು ನಾನು ವೈಟ್ ಅಲ್ಲಿ ಹಾಕ್ತೀನಿ. ಓಕೆ ರೈಟ್, ಗೊತ್ತಾಯ್ತಲ್ಲ? ಹಾ, ಪ್ರಿಂಟ್ ತೆಗೆದಾಗ ಅದು ಪ್ರಾಬ್ಲಮ್ ಆಗುತ್ತಲ್ವಾ? ಎಸ್, ಓಕೆ. ಈಗ ನಾವು ಎಲ್ಲಿದ್ವಿ? 3 ಲೆಟರ್ CVC ಹೋಗೋಣ. CVC ಹೋಗೋದಕ್ಕಿಂತ ಮುಂಚೆ ಇದನ್ನ ಒಂದ್ಸಲ ನೋಡ್ಕೊಬಿಡೋಣ. ಓಕೆ, ಸೊ ಇದು ನೋಡಿ, ಇಲ್ಲಿ ಹೀಗೆ ನಾನು ತೋರಿಸ್ತೀನಿ. ಓಕೆ, ಸೊ ಇದು ನಾವು ಆಬ್ ಆಕ್ ಅದರಲ್ಲೇ ಉಲ್ಟಾ ಹೇಳಿದೀವಿ. ಇದನ್ನ ಹಾಗೆ ಹೇಳ್ತೀನಿ, ಸುಮ್ಮನೆ ಜಸ್ಟ್ ಹೇಳ್ಕೊಂಡು ಹೋಗ್ತೀನಿ, ಆಮೇಲೆ ಪ್ರಾಕ್ಟೀಸ್ ಮಾಡಿ. ಬ್ಯಾ, ಬೆ, ಬಿ, ಬ, ಬ ಅಷ್ಟೇ. ಅದೇ ತರ ಇಲ್ಲಿ ಆ, ಎ, ಇ, ಅ, ಅ, ಬ್ಯಾ, ಬೆ, ಬಿ, ಬ, ಬ. ಕ್ಯಾ, ಇಲ್ಲಿ ಕೆ ಆಗಲ್ಲ, ಸೆ ಆಗುತ್ತೆ. ಯಾಕೆಂದ್ರೆ ನಾನು ರೂಲ್ ಹೇಳಿದೀನಿ, ಸಿ ಮುಂದೆ ಇ, I, Y ಬಂದ್ರೆ ಸ ಅಂತ ಹೇಳ್ಬೇಕು. ಸೊ ಕ್ಯಾ, ಸೆ, ಸಿ, ಕಾ, ಕ. ಓಕೆ, ಹಾಗೆ ಡ್ಯಾ, ಡೆ, ಡಿ, ಡಾ, ಡ. ಸೊ ನಿಮಗೆ ಅ, ಎ, ಇ, ಅ, ಅ ಕರೆಕ್ಟ್ ಆಗಿ ಗೊತ್ತಿದ್ರೆ ಇದು ಈಸಿಯಾಗಿ ಬಂದ್ಬಿಡುತ್ತೆ. ಇದು ಜಸ್ಟ್ ಹಾಗೆ ಹೇಳ್ಕೊಂಡು ಹೋಗ್ತೀನಿ ನಾನು, ಆಮೇಲೆ PDF ಅಲ್ಲಿ ಅದನ್ನ ಇದು ಮಾಡ್ಕೊಳ್ಳಿ. ಡ್ಯಾ, ಡೆ, ಡಿ, ಡಾ, ಡ. ಹಾಗೆ ಫ್ಯಾ, ಫೆ, ಫಿ, ಫ, ಫ. ಹಾಗೆ ನಾನು ಇದು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೆಕ್ಸ್ಟ್ ನಿಮಗೆ ಇನ್ನೊಂದಿದೆ. ಸಿ, ಇದು CVC ಅಲ್ವಾ? CCV ಇದೆ, CCV ಇದೆ. ಅದರಲ್ಲಿ ಎರಡು ಕಾನ್ಸನೆಂಟ್ ಬರುತ್ತೆ, ಒಂದು ವವೆಲ್ ಬರುತ್ತೆ. ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ ಅಂತ ಬರುತ್ತೆ. ಹಾಗಾಗಿ ಇದು ನಿಮಗೆ ಕರೆಕ್ಟ್ ಆಗಿ ಗೊತ್ತಿರಬೇಕು. ಇದು ನೋಡಿ ಈಗ ಬ್ಯಾ ಇದಾಯ್ತಲ್ವಾ? ಫ್ಯಾ, ಫೆ, ಫಿ, ಫ, ಫ.
ಸರ್.
ಹಾ
ಸರ್, ರೀಡಿಂಗ್ ಮಾಡಕ್ ಸ್ವಲ್ಪ ಸ್ಲೋ ಅಂದ್ರೆ ಉಚ್ಚಾರ ನಮ್ಗೆ ಅನ್ನಕ್ಕೆ ಅನುಕೂಲ ಆಗ್ತದೆ.
ಅಲ್ಲ, ಇದೆಲ್ಲ ನೀವು ಉಚ್ಚಾರಣೆ ನೀವು ಆರಾಮಾಗಿ ಮಾಡ್ಕೋಬಹುದು. ಈಗ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಇದು ನಾನು ಮೊದಲೇ ಹೇಳ್ಕೊಟ್ಟಿರೋದೇ, ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದು
ಫಸ್ಟ್ ಕ್ಲಾಸ್ ಇದೆ ಸರ್ ಇದು ನಾವು.
ಇದು ಫಸ್ಟ್ ಹೇಳಾಗ ಇದ್ದಿದ್ದಿಲ್ಲ ಸರ್ ಅದು.
ಹಾ, ಹೌದಾ? ಅಲ್ಲ, ಇದು ರಿಪಿಟೇಷನ್ ಅಲ್ವಾ? ಸೊ ನೀವು ಅದನ್ನ ಏನಿಲ್ಲ, ನಿಮಗೆ ಎರಡು ಅಕ್ಷರ ಗೊತ್ತಿದ್ರೆ ಸಾಕು. ಇದು ಆ, ಎ, ಇ, ಆ, ಅ, 26 ಅಕ್ಷರಗಳು ನಿಮಗೆ ಸರಿಯಾಗಿ ಗೊತ್ತಿದ್ರೆ ನೀವು ನಾನು ಕೊಡೋ ಯಾವುದನ್ನ ಬೇಕಾದ್ರೂ ಓದ್ಬೋದು. ಓಕೆ, 26 ಅಕ್ಷರಗಳು ಸರಿಯಾಗಿ ಗೊತ್ತಿದೆಯಾ ನಿಮಗೆ?
Okay sir.
ಅದನ್ನ ನೋಡಿ. ಆ, ಎ, ಇ, ಆ, ಅ ಅದೆಲ್ಲ ಆಲ್ರೆಡಿ ಕೊಟ್ಟಿದ್ದೀನಿ, ಅದು PDF ಕಳಿಸಿದ್ದೀನಿ, ಪ್ರಾಕ್ಟೀಸ್ ಮಾಡಿ ಅಂತಾನು ಹೇಳಿದ್ದೀನಿ. ನಾನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ, ಡೈಲಿ ಪ್ರಾಕ್ಟೀಸ್ ಅದೇ ತರ ಮಾಡಿದ್ದು 5 ನಿಮಿಷ, ರೈಟ್? ಸೊ ಇದನ್ನ ಬ ಆ ಬ, ಬ ಎ ಬಿ, ಬ I B, ಬ ಇ ಬಿ, ಬ ಆ ಬ, ಬ ಅ ಬ, ಕ ಆ ಕ್ಯಾ, ಇದೆಲ್ಲ ಆಗಿರೋದೇ ಒಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಹಾಗೆ ಇಲ್ಲಿ ನೋಡಿ, ಗ ಆ ಗ್ಯಾ, ಗ ಎ ಗೆ, ಗ ಇ ಗಿ, ಗ ಆ ಗ, ಗ ಅ ಗ, ರೈಟ್? ಓಕೆ, ಹಾಗೆ ಇದರಲ್ಲಿ ಹ ಎ ಹೆ, ಹ ಇ ಹಿ, ಹ ಆ ಹ, ಹ ಅ ಹ, ಹಾಗೆ ಜ ಅ ಜ. ಸೊ ಜ ಜೆ ಜಿ ಜ ಜ. ಇಲ್ಲಿ ಕೆ ಅಲ್ಲಿ ನಿಮಗೆ ಇಂಗ್ಲಿಷ್ ಅಲ್ಲಿ ಕೆ ಅಲ್ಲಿ K plus ಆ, K plus O, K plus U. Okay, so ಇದು ಬರೋದಿಲ್ಲ ಜಾಸ್ತಿ, ಯಾಕೆಂದ್ರೆ ಕೆ ಎ ಈಗ ಆಲ್ರೆಡಿ ಇಲ್ಲಿ ಸಿ ಎ ಇದೆ, ಇದು ಕ್ಯಾ, ಹಾಗಾಗಿ ಇದು ಬರೋದಿಲ್ಲ. ಇಲ್ಲಿ ಸಿಇ ಸೇ ಆಗುತ್ತೆ, ಹಾಗಾಗಿ ಸೇ ಬದಲು ನಾವು ಕೆ ಅಂತ ಹೇಳ್ಬೇಕಂದ್ರೆ ಕೆ ಇನೇ ಹೇಳ್ಬೇಕು. ಹಾಗೆ ಸಿ ಐ ಇದು ಸಿ ಆಗುತ್ತೆ, ಹಾಗಾಗಿ ನಾವು ಕೆ ಐ ಹೇಳ್ಬೇಕಂದ್ರೆ ಕಿ ಅಂತ ಅಕ್ಷರ ಹೇಳ್ಬೇಕಂದ್ರೆ ಕೆ ಐ ಎ ಹೇಳ್ಬೇಕು. ಇದು ಕಿ, ಇದು ಕೆ. ಕೋ, ಕೋನು ಇದರಲ್ಲೇ ಬಂದ್ಬಿಡುತ್ತೆ, ಸಿ ಓ ಕೋ. ಸೊ ಹಾಗಾಗಿ ಕೆ ಓ ಬಳಸೋದಿಲ್ಲ. ಆಮೇಲೆ ಕು, ಕು ಇಂಗ್ಲಿಷ್ ಅಲ್ಲಿ ಜಾಸ್ತಿ ಪದಗಳೇ ಇಲ್ಲ. ಕೆ ಯು ಅಲ್ಲಿ ಕು ಅಂತ ಬರೋದಿಲ್ಲ, ಬಂದ್ರೆ ಸಿ ಯು ಅಂತಾನೆ ಬರುತ್ತೆ. ಕು ಕ ಮ, ಇದ ಮಸ್ಕ್ಯುಲರ್, ಪರ್ಟಿಕ್ಯುಲರ್, ಕು ಕು ಅಂತ ಬರುತ್ತೆ ಅಲ್ಲಿ. ಇನ್ನು ಕನ್ನಡದಲ್ಲಿ ಬೇಕಾದ್ರೆ ನಾವು ಬರಿಬೇಕಾದ್ರೆ ಕು, ಕುಮಾರ್ ಅಂತ ಬರಿಬೇಕಾದ್ರೆ, ಕುಮಾರ್ ಅಂತ ಬರಿಬೇಕಾದ್ರೆ ಈ ತರ ಕು, ಕುಮಾರ್, ಕುಸುಮ, ಕುಮುದ ಅಂತ ಬರಿಬೇಕಾದ್ರೆ ಕೆ ಯು ಬಳಸಬೇಕಷ್ಟೇ. ಅದು ಸುಮ್ಮನೆ ನಮ್ಮ ಕನ್ನಡಕ್ಕೆ ಅನುಕೂಲಕ್ಕೆ ನಾವು ಅನುಕೂಲ ಮಾಡ್ಕೊಳ್ಳೋದು. ಓಕೆ, ನೆಕ್ಸ್ಟ್ ಉಳಿದಿರೋದೇನು? ಲ, ಲ ಆ ಲ, ಲ ಎ ಲೆ, ಲ ಇ ಲಿ, ಲ ಆ ಲ, ಲ ಅ ಲ. ಓಕೆ, ಇವೆರಡು ಅಕ್ಷರಗಳು ಉಚ್ಚಾರಣೆ ಗೊತ್ತಿದೆ. ಇದು ಆ ಎ ಇ ಆ ಅ, ಲ ಲೆ ಲಿ ಲ ಲ, ಲ ಲೆ ಲಿ ಲ ಲ. ಕಾಗೋಯ್ತಲ್ಲ ಒಂದು. ಮ ಆ ಮ, ಮ ಎ ಮೆ, ಮ ಇ ಮಿ, ಮ ಆ ಮ, ಮ ಅ ಮ. ಇದೇನಾಗುತ್ತೆ ಈಗ? ಮ್ಯಾ ಮೇ ಮಿ ಮ ಮ.
ರೈಟ್? ಮ್ಯಾ ಮೇ ಮೀ ಮೋ ಮ. ಇದು ಗ ಆ ಗ್ಯಾ ಗ್ಯಾ ಗೆ ಗಿ ಗೋ ಗ. ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? It's very simple. ನೀವು 26 ಅಕ್ಷರಗಳು ನಿಮಗೆ ಸ್ಪಷ್ಟವಾಗಿ ಬಂತು. ಸಿ ಸ್ಪಷ್ಟವಾಗಿ ಬರಲಿಕ್ಕೆ ಅದು ಸುಮ್ಮನೆ ಬರೋದಿಲ್ಲ. ಬರೀ 26 ಅಕ್ಷರಗಳನ್ನ ನೀವು ಬರೀ 26 ಅಕ್ಷರಗಳನ್ನೇ ನೋಡ್ಕೊಂಡು ಅದನ್ನೇ ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಬರಲ್ಲ. ಅದನ್ನ ನಾವು ಬೇರೆ ಬೇರೆ ಇದ್ರಲ್ಲಿ ಹಾಕ್ಬೇಕಂದ್ರೆ ಇಲ್ಲಿ ಇಂಥ ಕಡೆ ಕೂಡಿಸಿದಾಗ, ಆಮೇಲೆ ಒಂದು ಅಕ್ಷರನ 3 ಸಲ ಹೇಳಿದಾಗ, ಅಥವಾ ವೊವೆಲ್ಸ್ ನ ಅದ್ಲು ಬದಲು ಮಾಡಿ ಹೇಳಿದಾಗ, ಓಕೆ, ನಾನು ಆ ಎ ಇ ಆ ಅ ಆ ಸೀರೀಸ್ ನ ನಾನು ಉಲ್ಟಾ ಪಲ್ಟಾ ಮಾಡಿ ಹಿಂದೆ ಮುಂದೆ ಮಾಡಿ ತೋರಿಸಿದೆ, ರೈಟ್? ಅವಾಗ ಏನಾಗುತ್ತೆ ನಿಮಗೆ, ಅದು ಜಂಬಲ್ ಆದಾಗ ಅದು ನಿಮಗೆ ಹೇಳಲಿಕ್ಕೆ ಈಸಿ ಆಗುತ್ತೆ. ಓಕೆ, ಸೊ ಹಾಗೆ ಇದೆಲ್ಲ ಬರ್ಕೊಂಡಿದ್ದೀರಾ? ಬರ್ಕೊಂಡಿದ್ದೀರಾ?
ಸರ್ ಬರ್ಕೊಂಡಿಲ್ಲ.
ಇದು
ಇಲ್ಲ ಇಲ್ಲ ಸರ್.
ಬರ್ಕೊಂಡಿರೋದು ಇದೆಯಲ್ವಾ? Okay, next.
Video ಎಲ್ಲ ಬರ್ಕೊಂಡಿಲ್ಲ.
ಇದು ಹೇಳಿಲ್ಲ. ಹ್ಯಾ ಹೇ ಹ್ಯಾ ಹೇ ಹಿ ಹ ಹ, ಹ್ಯಾ ಹೇ ಹಿ ಹ ಹ, ಜ ಜೆ ಜಿ ಜ ಜ, ಜ ಜೆ ಜಿ ಜ ಜ. ಸೊ ಕೆ ಅಲ್ಲಿ ನಿಮಗೆ ಇದು ಬರಲ್ಲ. ಸೊ ನೀವು ಕೆ ಮತ್ತೆ ಕಿ ಅಂತ ಹೇಳಿದ್ರೆ ಸಾಕು. ಇದು ಲ್ಯಾಲೆ ಲಿ ಲೋ ಲ, ರೈಟ್? ಹಾಗೆ ಇದಾದ್ಮೇಲೆ ನೆಕ್ಸ್ಟ್ ನೋಡಿ ಬೇರೆ ಅಕ್ಷರಗಳು. ನ ನೆ ನಿ ನೋ ನ, ನ ನೆ ನಿ ನೋ ನ, ಪ ಪೇ ಪಿ ಪ ಪ, ಪ ಪೇ ಪಿ ಪ ಪ, ರ ರೇ ರಿ ರ ರ, ರ ರೇ ರಿ ರ ರ, ಸ ಸೆ ಸಿ ಸ ಸ, ಸ ಸೆ ಸಿ ಸ ಸ, ಟ ಟೇ ಟಿ ಟ ಟ, ಟ ಟೇ ಟಿ ಟ ಟ. ಓಕೆ, ಹಾಗೆ ಝ ಝೆ ಝಿ ಝ ಝ, ಝ ಝೆ ಝಿ ಝ ಝ, ಯ ಯೆ ಯಿ ಯೊ ಯ, ಯ ಯೆ ಯಿ ಯೊ ಯ, ಝ ಝೆ ಝಿ ಝ ಝ, ಝ ಝೆ ಝಿ ಝ. ಇದು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಇದರಲ್ಲಿ ಪದಗಳು ಜಾಸ್ತಿ ಬರೋದಿಲ್ಲ. ಪ್ರಾಕ್ಟೀಸ್ಗೆ ಅಂತ ಇವೆಲ್ಲ ಕಾಂಬಿನೇಷನ್ಸ್ ಇರೋದು. ವ ವೇ ವಿ ವ ವ, ಇದು ಅಷ್ಟೇ, ವ ವೇ ವಿ ವ ವ. ಓಕೆ, ಅರ್ಥ ಆಯ್ತಲ್ವಾ? ಈಗ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೆಕ್ಸ್ಟ್ ನಮಗೆ ಬೇರೆ ಪಾಠ ಇದೆ, ಅದು ಹೇಳ್ಬೇಕಾದ್ರೆ ಇದು ಕರೆಕ್ಟಾಗಿ ಗೊತ್ತಿರಬೇಕು. ಅಂದ್ರೆ ನಿಮಗೆ ಈ ಅಕ್ಷರಗಳು ಒಂದೊಂದು ಸ್ಪಷ್ಟವಾಗಿ ಗೊತ್ತಿದ್ರೆ ಸಾಕು. ಓಕೆ, ಸೊ ಇದನ್ನ ಬರ್ಕೊಂಡಿದ್ದೀರಾ? PDF ಕಳಿಸಿದೀನಿ ನಾನು ಆಲ್ರೆಡಿ, ಇದೆಯಾ ನಿಮ್ಮ ಹತ್ರ?
ಸರ್, ಇದಕ್ಕೆ PDF ಕಳ್ಸಿಲ್ಲ ಸರ್.
ಇಲ್ವಾ?
ಇಲ್ಲ, ಇದು ಕಳಿಸಿ ಸರ್.
ಇಲ್ಲ ಸರ್.
ಹಾ, ಅವತ್ ಮಾಡಿದ್ನಲ್ಲಪ್ಪ.
ಸರ್, ಯಾವ್ದು ಬರ್ಕೊಂಡಿದ್ದು ನೋಟ್ ಮಾಡಿ ಒಂದ್ ಸ್ವಲ್ಪ ವಿಡಿಯೋದಲ್ಲೇ ಸರ್.
ಸರ್, ನಾನು ಮೊನ್ನೆ
ಅಲ್ಲ ಅಲ್ಲ, ಇದು ಬರ್ಕೊಂಡಿದ್ದೀರಾ ಅಂತ ನಾನು ಕೇಳಿದೆ.
ಪ್ರಾಕ್ಟೀಸ್ ಯಾವಾಗ ಮಾಡ್ತೀವಿ?
ಅಂದ್ರೆ ನಾನು PDF ನಾನು ಕಳಿಸಿದ್ದೆ ನಿಮಗೆ, ಅದರಲ್ಲಿ ನೀವು ಬರ್ದು ಬರ್ದು ಪ್ರಾಕ್ಟೀಸ್ ಮಾಡ್ಬೇಕು. ಸಿ, ನಾನು ಏನ್ PDF ಕಳಿಸಿದ್ರು ಅದನ್ನ ನೀವು ಬರ್ದು ಪ್ರಾಕ್ಟೀಸ್ ಮಾಡಬೇಕು. ಅವಾಗ ನಿಮ್ ಬರವಣಿಗೆ ಇಂಪ್ರೂವ್ ಆಗುತ್ತೆ, ರೈಟಿಂಗ್ ಇಂಪ್ರೂವ್ ಆಗುತ್ತೆ.
ಸರ್, ಕ್ಲಾಸ್ ಮುಗಿದ್ಮೇಲೆ PDF ಕಳಿಸಿ ಸರ್, ನಾವು ಅವಾಗ ಪ್ರಾಕ್ಟೀಸ್ ಮಾಡ್ತೇವೆ ಸರ್.
ಇಲ್ಲ, ಅದಕ್ಕೆ ನಾನು ಕಳಿಸಿದ್ದೀನಲ್ಲ ಮುಂಚೆನೆ, ಇಲ್ಲೋ ಕಳಿಸಿಲ್ವಾ?
ಬುಕ್ಕಲ್ಲಿ ಬರ್ಕೊತೀವಿ.
ಓಕೆ, ಸೊ ಇಲ್ಲ ಒಂದು ಕೆಲಸ ಮಾಡಿ, ರೈಟ್ ರೈಟ್ ರೈಟ್, ಒಂದು ಕೆಲಸ ಮಾಡಿ, ಈಗ ಇದನ್ನ ಬರ್ಕೊಳ್ಳಿ. ಇದನ್ನ ಸುಮ್ಮನೆ ಜಸ್ಟ್ ಇದರಲ್ಲಿ ಒಂದೆರಡು ಬರ್ಕೊಳ್ಳಿ, ಅದು ನಿಮ್ಮ ಅಭ್ಯಾಸಕ್ಕೆ. ಬರೀತಾ ಬರೀತಾ ನೀವು ಹೇಳಿದಾಗ ಏನಾಗುತ್ತೆ, ಅದು ನಿಮಗೆ ಕರೆಕ್ಟ್ ಆಗಿ ಬರುತ್ತೆ ಅದು.
A B O.
ಹಾ, Mute ಮಾಡ್ಕೊಳ್ಳಿ, ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ. ಒಂದಿಷ್ಟು ಬರೀರಿ, ಇದು ಇಲ್ಲಿಂದ ಇಲ್ಲಿವರೆಗೆ ಬರೀರಿ, ಇಲ್ಲಿಂದ ಇಲ್ಲಿವರೆಗೆ ಬರೀ, ಇದು ಕೆಳಗಡೆ ಬಿಟ್ಬಿಡಿ.
ಕ್ಯಾಟ್. ಕ
ಆಮೇಲೆ ನಾನು ಬೇರೆ ಮ್ಯೂಟ್ ಮಾಡ್ಕೊಳ್ಳಪ್ಪ
ಚ ಚ ಚ ಜ.
ಮರಿಯಪ್ಪ, ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ. ಇದಿಷ್ಟು ಬರ್ಕೊಳ್ಳಿ, ಇಲ್ಲ ಫುಲ್ ಬರ್ಕೊಳ್ಳೋದ್ರೆ ಬರ್ಕೊಳ್ಳಿ. ಬರವಣಿಗೆ ಸ್ವಲ್ಪ ಫಾಸ್ಟ್ ಆಗಿರ್ಲಿ ನಿಮ್ದು, ಯಾಕೆಂದ್ರೆ ಟೈಮ್ನ ನಾವು ಸ್ವಲ್ಪ ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ಬರವಣಿಗೆ ನಿಮ್ದು ಫಾಸ್ಟ್ ಇಲ್ವಾ, ನೀವು ಬರೆಯೋದು ಸ್ವಲ್ಪ ಫಾಸ್ಟ್ ಮಾಡ್ಕೋಬೇಕು. ಆಮೇಲೆ ನಿಮ್ದು ಹ್ಯಾಂಡ್ ರೈಟಿಂಗ್ ಯಾರ್ದು ಚೆನ್ನಾಗಿಲ್ಲ, ದಯವಿಟ್ಟು ಕಾಪಿ ರೈಟಿಂಗ್ ಪುಸ್ತಕಗಳನ್ನ ತಗೊಳ್ಳಿ. ಕಾಪಿ ರೈಟಿಂಗ್ ಪುಸ್ತಕಗಳನ್ನು ತಗೊಂಡು ಅದರಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ABCD ಅನ್ನೋದನ್ನ ಅದರಲ್ಲೇ ಯಾವಾಗಲೂ ಪ್ರಾಕ್ಟೀಸ್ ಮಾಡಬೇಕು. ಇದೆಲ್ಲ ನೀವು ರಫ್ ನೋಟ್ ಅಲ್ಲಿ ಬರೀರಿ. ಕಾಪಿ ರೈಟಿಂಗ್ ಅಲ್ಲಿ ಪ್ರತಿದಿನ
ಸರ್, ಸ್ವಲ್ಪ ಒಂಚೂರು ಸೈಡ್ ಬನ್ನಿ, ಬರ್ಕೋತೀವಿ.
ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಟೈಮ್ ಕೊಡ್ತೀನಿ ನೀವು ಬರ್ಕೊಳ್ಳೋಕೆ. ಸೊ ಕಾಪಿ ಓಕೆ, ಹಾ.